ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವಾಗಿನ ಟ್ರೆಂಡ್ ಅಲ್ಲಿ ಪ್ಲೀಟೆಡ್ ಬ್ಲೌಸ್ ಇದು ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ. ಈ ತರ ಪ್ಲೀಟೆಡ್ ಬ್ಲೌಸ್ ನ ನಾವು ಯಾವ ರೀತಿ ಕಟ್ ಮಾಡಬೇಕು, ಹಾಗೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡೋದನ್ನ ಮರಿಬೇಡಿ. ಅಲ್ಲದೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೇನೆ ಥ್ರೆಡ್ ಪೈಪಿಂಗ್ ನ ಮಾಡಿ ಈ ರೀತಿಯಾಗಿ ನಾವು ಯಾವ ರೀತಿ ಮಾಡಬೇಕು, ಹಾಗೆ ಫಿನಿಶಿಂಗು ಅಷ್ಟೇ ಎಲ್ಲೂ ಕಚ್ಚಾ ಬರ್ದೇ ಇರೋ ತರ ಯಾವ ರೀತಿ ನಾವು ಫಿನಿಶಿಂಗ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ಕಟಿಂಗ್ ವಿತ್ ಸ್ಟಿಚಿಂಗು ಸ್ವಲ್ಪ ವಿಡಿಯೋ ಲೆಂತ್ ಇದೆ, ಆದಷ್ಟು ಸಂಪೂರ್ಣವಾಗಿ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ನಿಮ್ಗೆ ಇದರಲ್ಲಿ ಬೇಕಾಗುವಂತಹ ಮೆಷರ್ಮೆಂಟ್ ನ ಕೂಡ ತೋರಿಸ್ತಾ ಇದ್ದೀನಿ. ನಾನೀಗ ತರ್ಟಿ ಫೋರ್ ಸೈಜ್ದು ಈ ರೀತಿ ಬ್ಲೌಸ್ ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನನ್ಗೆ ಹದಿನಾಲ್ಕು ಇಂಚು ರೆಡಿ ಬೇಕು, ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು ಈ ರೀತಿಯಾದಂತಹ ಬ್ಲೌಸಸ್ಗೆ. ಸೊ ನಾನೀಗ ಇಲ್ಲಿ ಹದಿನಾರು ಇಂಚಿನ ನಾನು ಉದ್ದನ ತಗೋತಾ ಇದ್ದೀನಿ. ನೋಡಿ, ಇಲ್ಲಿ ಹದಿನಾರು ಇಂಚು ಉದ್ದ ತಗೋಬೇಕಾಗತ್ತೆ. ನಿಮ್ದು ಏನು ಅಳತೆ ಇರುತ್ತೆ ಅದಕ್ಕಿಂತ ಎರಡು ಇಂಚು ಎಕ್ಸ್ಟ್ರಾನ ನೀವು ತಗೋಬೇಕಾಗತ್ತೆ. ಈಗ ಇಲ್ಲಿ ನಾನು ಭುಜ ತಗೋತಾ ಇದ್ದೀನಿ. ಭುಜ ನಾನು ಐದ್ ಇಂಚಿನ ತಗೊಂತಾ ಇದ್ದೀನಿ ಫ್ರೆಂಡ್ಸ್. ಭುಜನ ಐದ್ ಇಂಚ್ ತಗೋತಾ ಇದ್ದೀನಿ. ನಾನು ತರ್ಟಿ ಫೋರ್ ಸೈಜ್ ಬ್ಲೌಸ್ ನ ಮಾಡ್ತಾ ಇರೋದು, ಕಟಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ಆರ್ಮೋಲ್ ರೌಂಡ್ ಬಂದು ಐದೂವರೆ ತಗೋತಾ ಇದ್ದೀನಿ. ನೋಡಿ, ಐದೂವರೆ. ಏನಕ್ಕೆ ಅಂದ್ರೆ ನಾವು ಭುಜ ನಾನಿಲ್ಲಿ ಡೀಪ್ ಜಾಸ್ತಿ ತಗೊಳ್ಳೋದ್ರಿಂದ ಭುಜ ಅನ್ನೋದು ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ತರ್ಟಿ ಫೋರ್ ಸೈಜ್ಗೆ ಐದ್ ಇಂಚು ಶೋಲ್ಡರ್ ನ ತಗೋತಾ ಇದ್ದೀನಿ. ಹಾಗೇನೆ ಇಲ್ಲಿ ನಾವು ಹಾರ್ಮೋಲ್ ಡೌನಿಂಗ್ ನ ಐದೂವರೆ ತಗೋತಾ ಇದ್ದೀನಿ. ಈಗ ಒನ್ ಫೋರ್ತ್ ಚೆಸ್ಟ್ ಅಂದ್ರೆ ಒನ್ ಫೋರ್ತ್ ಚೆಸ್ಟ್ ಅಂದ್ರೆ ಎಂಟೂವರೆ ಬರುತ್ತೆ. ಅಂದ್ರೆ ಮೂವತ್ನಾಲ್ಕನ ನಾಲ್ಕು ಭಾಗ ಎಲ್ಲ ಮಾಡಿದಾಗ ಏನಾಗುತ್ತೆ ನಮ್ಗೆ ಎಂಟೂವರೆ ಬರುತ್ತೆ. ಸೊ ಎಂಟೂವರೆ ತಗೊಂಡಿದ್ದೀನಿ, ಎರಡೂವರೆ ಇಂಚು ಮಾರ್ಜಿನ್ ಲೈನ್ ನ ತಗೊಂಡಿದ್ದೀನಿ. ಈಗ ಇಲ್ಲಿ ನಾವು ಸೊಂಟ ತಗೋಬೇಕು. ಸೊಂಟ ನಂದು ಬ್ಯಾಕ್ ನೆಕ್ ಮಾಡ್ತಾ ಇರೋದ್ರಿಂದ ಒಂದ್ ಇಂಚು ಜಾಸ್ತಿ ಅಂದ್ರೆ ಮೂವತ್ತು ಇಂಚಿಗೆ ನಾನು ತಗೋತಾ ಇದ್ದೀನಿ, ಏಳುವರೆ ಬರತ್ತೆ. ಒಂದ್ ಇಂಚು ಡಾರ್ಟಿಗೆ ಎರಡು ಇಂಚು ಮಾರ್ಜಿನ್ ಲೈನ್ ಈ ರೀತಿಯಾಗಿ ನೀವು ತಗೋಬೇಕಾಗತ್ತೆ. ಈಗ ನಾವು ಇಲ್ಲಿ ಏನ್ ಮಾರ್ಕ್ ಮಾಡ್ಕೊಂಡಿದೀವಲ್ಲ ಇದನ್ನ ಲೈನ್ ನ ಹಾಕೊಳ್ಳೋಣ ಫ್ರೆಂಡ್ಸ್. ನಾನು ಇದು ಒಂದ್ರಲ್ಲೇನೆ ಫ್ರಂಟ್ ಟು ಬ್ಯಾಕ್ ಎರಡೂನು ಮಾಡ್ಕೋಬಹುದು, ಆ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ರೀತಿ ಪ್ಲೀಟೆಡ್ ಬ್ಲೌಸ್ ನ ಮಾಡ್ಬೇಕು ಅಂತ ಅಂದಾಗ ಈ ತರ ಟಿಪ್ಸ್ ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾನು ಲೈನ್ ನ ಜಾಯಿನ್ ಮಾಡಿದೀನಿ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಹಾರ್ಮೋಲು ಹಾರ್ಮೋಲ್ ಅಲ್ಲಿ ನಾನು ಫ್ರಂಟ್ ಟು ಬ್ಯಾಕ್ ಎರಡೂನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಫ್ರಂಟ್ ಟು ಬ್ಯಾಕ್ ಎರಡು ಅಂತ ಅಂದ್ರೆ ನಿಮ್ಗೆ ಬ್ಯಾಕಿಗೆ ಒಂದ್ ಇಂಚಿನ ನಾವು ತಗೋತೀವಿ. ಹಾಗೆ ಫ್ರಂಟಿಗಾಯ್ತು ಅಂತ ಅಂದಾಗ ಮುಕ್ಕಾಲ್ ಇಂಚ್ ತಗೋತೀನಿ. ಇದು ಎರಡು ಮಾರ್ಕ್ ಮಾಡೋಕ್ಕಿಂತ ಮುಂಚೆ ನಾವಿಲ್ಲಿ ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೋಬೇಕು. ಯಾಕಂತಂದ್ರೆ ನಮ್ಗೆ ಶೇಪ್ ನ ಕೊಡೋದಕ್ಕೆ ಮಧ್ಯದಿಂದ ಕೊಟ್ಟಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರತ್ತೆ. ಇಲ್ಲಿ ಐದೂವರೆಯಿಂದ ಎರಡು ಮುಕ್ಕಾಲ್ನ ನಾವು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ಫಸ್ಟ್ ಒಂದ್ ಇಂಚು ಹಾಗೆ ಮುಕ್ಕಾಲ್ ಇಂಚು ಈ ರೀತಿಯಾಗಿ ನೀವು ಮಾರ್ಕ್ ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಒಂದ್ ಇಂಚಿಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಬ್ಯಾಕಿಗಾಗತ್ತೆ. ನೋಡಿ, ಈ ರೀತಿಯಾಗಿ ಮಾಡಿದಾಗ ನೀವು ಡಾಟೆಡ್ ಹಾಕೊಂಡ್ ಮಾಡಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರತ್ತೆ. ನೋಡಿ, ಈಗ ನಾನೀಗ ಫ್ರಂಟಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಯಾವುದೇ ನೀವು ಈ ತರ ಶೇಪ್ಸ್ ನ ಮಾರ್ಕ್ ಮಾಡ್ಬೇಕಾದ್ರೆ ನೋಡಿ ಈ ತರ ಡಾಟ್ ಅಲ್ಲಿ ಹಾಕೊಂಡು ನೆಕ್ಸ್ಟ್ ನೀವು ಈ ತರ ನೀವು ಶೇಪ್ ನ ಕೊಡಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಅಲ್ಲದೆ ಫ್ರಂಟಿಗೂ ಬ್ಯಾಕಿಗೂ ಡಿಫ್ರೆನ್ಸ್ ನೋಡ್ಕೊಳ್ಳಿ, ಹೀಗೆ ಕಾಲ್ ಇಂಚಷ್ಟು ಡಿಫ್ರೆನ್ಸ್ ಇರ್ಬೇಕಾಗತ್ತೆ. ಈಗ ಇಲ್ಲಿ ನೆಕ್ ವಿಡ್ತ್ ನ ತೋರಿಸ್ತಾ ಇದ್ದೀನಿ ನೋಡಿ, ಎರಡ್ ಇಂಚು ನೆಕ್ ವಿಡ್ತ್ ಎರಡ್ ಇಂಚು ಇಷ್ಟನ್ನ ನಾವು ಮಾರ್ಕ್ ನ ಮಾಡ್ತಾ ಇದೀನಿ. ನೋಡಿ, ಈ ರೀತಿಯಾಗಿ ನೀವು ಮಾರ್ಕ್ ನ ಮಾಡ್ಕೋಬೇಕು. ಈಗ ನೀವು ಕಟ್ ಮಾಡಿ ಇದನ್ನ ತಕ್ಕೋಬೇಕು. ನಾನು ಬ್ಯಾಕ್ ಏನ್ ಮಾರ್ಕ್ ಮಾಡಿದೀವಿ ಅಲ್ಲಿಗೆ ಕಟ್ ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಯಾವುದೇ ರೀತಿ ನೆಕ್ ನ ಮಾರ್ಕ್ ಮಾಡಿಲ್ಲ. ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಲ್ಲ ಇಷ್ಟನ್ ಮಾತ್ರ ಹಾರ್ಮೋಲು ಹಾಗೆ ನೆಕ್ ಮತ್ತೆ ಫುಲ್ ಲೆಂತ್ ಇಷ್ಟನ್ನ ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇದನ್ನ ನೋಡಿ ನಾನು ಬಟ್ಟೆಗೆ ಇಟ್ಟು ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಬ್ಯಾಕ್ ನ ಕಟ್ ಮಾಡ್ಬೇಕಾದ್ರೆ ಒಂದ್ ಇಂಚ್ ಕಮ್ಮಿ ಇಡ್ತಾ ಇದ್ದೀನಿ. ನನ್ಗೆ ಫ್ರಂಟಿಗೆ ಎರಡ್ ಇಂಚು ಜಾಸ್ತಿ ಬೇಕಾಗತ್ತೆ ಪಟ್ಟಿ ಅಟ್ಯಾಚ್ ಮಾಡೋದ್ರಿಂದ. ಬ್ಯಾಕಿಗಾಯ್ತು ಅಂತ ಅಂದಾಗ ನಮ್ಗೆ ಎರಡ್ ಇಂಚ್ ಎಕ್ಸ್ಟ್ರಾ ಬೇಡ, ಒಂದ್ ಇಂಚ್ ಎಕ್ಸ್ಟ್ರಾ ಸಾಕು. ಯಾಕಂದ್ರೆ ಶೋಲ್ಡರ್ಗೆ ಮತ್ತೆ ಬಾಟಮ್ ಫೋಲ್ಡಿಂಗಿಗೆ ಅಂತ ಒಂದ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಸಾಕಾಗತ್ತೆ. ಒಂದ್ ಇಂಚ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ನಾನು ಒಂದ್ ಇಂಚ್ ಕಮ್ಮಿ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ನ ಮಾಡ್ಕೊಂತಾ ಇದ್ದೀನಿ ಕ್ಲಾತ್ ಅಲ್ಲಿ. ನೋಡಿ ಫ್ರೆಂಡ್ಸ್, ಈಗ ನಾನು ಬ್ಯಾಕ್ ನ ಕಟ್ ಮಾಡಿ ಆಗಿದೆ. ಈಗ ಲೆಂತ್ ತೋರಿಸ್ತಾ ಇದ್ದೀನಿ ನೋಡಿ, ಹದಿನೈದು ಇಂಚ್ ಇದೆ. ನಮ್ಗೆ ಫುಲ್ ಫಿನಿಶಿಂಗ್ ಆಗಿ ಹದಿನಾಲ್ಕು ಇಂಚ್ ಬೇಕು, ಸೊ ಕರೆಕ್ಟ್ ಆಗಿದೆ. ಹೀಗೆ ನಾವು ಲೈನಿಂಗ್ ನ ಫಸ್ಟ್ ಕಟ್ ಮಾಡಿ ತಕೊಂಡಿದ್ದೀನಿ. ಈಗ ನಾವೇನ್ ಮಾಡ್ಬೇಕು, ಫ್ರಂಟ್ ಕಟ್ ಮಾಡ್ಬೇಕು. ಫ್ರಂಟ್ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಚೇಂಜಸ್ ಏನಿದೆ ಹೇಳಿ, ಈ ಹಾರ್ಮೋಲಲ್ಲಿ ಚೇಂಜಸ್ ನ ನಾವು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೋಡಿ ಇಲ್ಲಿ ನಾನು ಇದನ್ನ ಕಟ್ ಮಾಡಿ ತಕ್ಕೋತಾ ಇದ್ದೀನಿ. ಈ ಶೇಪ್ ಏನಿದೆ ಇದನ್ನ ಸ್ವಲ್ಪ ನ್ಯಾಚ್ ನ್ಯಾಚ್ ತರ ಆಗಿದೆ ಇಲ್ಲಿ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ನೀಟಾಗಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ ಇಲ್ಲಿ ಈ ರೀತಿಯಾಗಿ ಪಟ್ಟಿಗೆ ನಾನು ಮೂರ್ ಇಂಚಿಗೆ ಮಾರ್ಕ್ ನ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾವು ಫ್ರಂಟ್ ಮಾಡ್ಬೇಕಲ್ವಾ, ಸೊ ಅದಕ್ಕೆ ಅದನ್ನ ಕಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಪಟ್ಟಿ ಅಂದ್ರೆ ಏನ್ ಪಟ್ಟಿ ಬಂದಿದೆ ಆ ಪಟ್ಟಿಗೆ ಅಂತ ನಾನಿಲ್ಲಿ ಮೂರ್ ಇಂಚನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಇದಕ್ಕೆ ಹೇಳಿದ್ದು. ಸೊ ಎರಡ್ ಇಂಚ್ ನಾವ್ ಎಕ್ಸ್ಟ್ರಾ ಏನಕ್ಕೆ ತಗೊಂಡಿರ್ತೀವಿ ಅಂದ್ರೆ ಇಲ್ಲಿ ಪಟ್ಟಿ ಅಟ್ಯಾಚಿಂಗ್ ಬಂದಾಗ ಇಲ್ಲಿ ರೆಡ್ಯೂಸ್ ಆಗತ್ತೆ ಅನ್ನೋದಕ್ಕೋಸ್ಕರ. ಸೊ ಈ ರೀತಿಯಾಗಿ ನಾನು ಮಾರ್ಕ್ ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಗೆ ಪಟ್ಟಿನೂ ಇದ್ರಲ್ಲೇ ಬರತ್ತೆ. ಸೊ ಹಾಗಾಗಿ ನಾವು ಇದಕ್ಕೆ ಎರಡು ಇಂಚಿನ ಎಕ್ಸ್ಟ್ರಾನ ತಗೊಂಡಿರ್ತೀವಿ. So thirty four size length ಅಲ್ಲಿ ನಾನು ನಿಮಗೆ ತೋರ್ಸಿದ್ನಲ್ವಾ, ನೋಡಿ ಹದಿನಾರು ಇಂಚು ಪರ್ಫೆಕ್ಟ್ ಆಗಿದೆ. ಹಾಗೆ ಹದಿನಾರು ಇಂಚಿಗೆ ಕರೆಕ್ಟ್ ಆಗಿ ನಾನು ಕ್ಲಾತ್ ನ ಕೂಡ ಈ ರೀತಿಯಾಗಿ ಹಾಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಮಾರ್ಕ್ ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಾದ್ಮೇಲೆ ನಿಮ್ಗೆ ಜರ್ಗತೆ ಅಂದ್ರೆ ನೀಟಾಗಿ ಒಂದು ಗುಂಪಿನಿಂದ ಲಾಕ್ ನ ಮಾಡ್ಕೊಂಡು ನೀಟಾಗಿ ನೀವು ಕಟ್ ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ನೀವು ಕಟ್ ಮಾಡಿದಾಗ ಇದು ಪೇಪರು ರೋಲ್ ಆಗ್ತಾ ಇತ್ತು ಅಂದ್ಬಿಟ್ಟು ನೋಡಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಭಾರ ಇತ್ತು ಅಂದಾಗ ರೋಲ್ ಆಗಲ್ಲ ಅಂತ.
ಹಾಗೇನೆ ಲೈನಿಂಗ್ ಜೊತೆ ನೋಡಿ ಈಗ ಬೆಲ್ಟ್ ಪಟ್ಟಿನೂ ಸಪ್ರೇಟ್ ಆಗಿ ನಾನು ಈ ರೀತಿಯಾಗಿ ಒಟ್ಟಿಗೆನೆ ಕಟ್ನ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಅವಾಗ ಚೇಂಜಸ್ ಅನ್ನೋದಾಗಲ್ಲ. ಇದು ನಮ್ಗೆ ಬೆಲ್ಟಿಗೆ ಅಂತ, ನಿಮ್ದು ಏನ್ ಬೆಲ್ಟ್ ಬರುತ್ತಲ್ಲ ಆ ಬೆಲ್ಟ್ ಅಂತ ಈ ಪಟ್ಟಿನ ನಾವು ತಕ್ಕೊಂಡ್ಬಿಡ್ಬೇಕು. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ನೆಕ್ ವಿಡ್ತ್ ಎರಡ್ ಇಂಚ್ ಮಾರ್ಕ್ ಮಾಡಿದ್ವಲ್ವಾ, ಈಗ ನೆಕ್ ಡೀಪ್ ಫ್ರಂಟಿಗೆ ನಾನು ನೆಕ್ ಡೀಪ್ ನ ಮಾರ್ಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಸ್ವಲ್ಪ ಆಲ್ಮೋಸ್ಟ್ ವಿ ತರ ಬಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಂಗನ್ಬಿಟ್ಟು ಎಕ್ಸಾಕ್ಟ್ ಸ್ಟ್ರೈಟ್ ವಿ ತರ ತಗೋತಾ ಇಲ್ಲ ನೋಡಿ, ಈ ತರ ವಿ ನ ನಾನು ತಗೋತಾ ಇದ್ದೀನಿ ನೋಡಿ. ಈ ತರ ನೀವು ಫಸ್ಟ್ ಒಂದು ಡಾಟ್ ಹಾಕಿ ಆಮೇಲೆ ಈ ತರ ಶೇಪ್ ನ ಕೊಡಿ, ಅವಾಗ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಶೇಪ್ಸ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಮಾರ್ಕ್ ನ ಮಾಡಿದೀನಿ. ಈಗ ಏನ್ ಮಾಡೋಣ ಅಂತಂದ್ರೆ ನೋಡಿ, ಇಲ್ಲಿಗೆ ನಾನು ಒಂದು ಇಲ್ಲಿಗೆ ಒಂದು ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ ನೋಡಿ, ಒಂದು ಸ್ಕೇಲ್ ಇಂದ ಒಂದು ಕಾಲು ಇಂಚ್ ಜಾಸ್ತಿ ಬಿಟ್ಕೊಂಡು ಈ ರೀತಿಯಾಗಿ ಲೈನ್ ನ ಹಾಕೋತಾ ಇದ್ದೀನಿ. ನಿಮ್ಗೆ ಸ್ಕೇಲ್ ಅಂತನಾರು ತಗೊಳ್ಳಿ ಅಥವಾ ಒಂದು ಕಾಲು ಇಂಚು ಒಂದ್ ಇಂಚು ಈ ರೀತಿಯಾಗಿ ತಗೊಂಡು ಈ ರೀತಿಯಾಗಿ ಒಂದು ಸ್ಟ್ರೈಪ್ಸ್ ನ ನೀವು ಹಾಕೋಬೇಕು ನೋಡಿ ಈ ರೀತಿಯಾಗಿ. ಈಗ ನಾವು ಈ ಸ್ಟ್ರೈಪ್ಸ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಈ ರೀತಿಯಾಗಿ ಇಲ್ಲಿ ಒಂದು ಕಾಲ್ ಕಾಲ್ ಇಂಚಿಗೆ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಇಷ್ಟು ನೀವು ಕಟ್ ಮಾಡಬಾರ್ದು ಅನ್ನೋ ಕ್ಲಾರಿಟಿ ಇರ್ಲಿ ಅಂತ. ತುಂಬಾ ಫುಲ್ ಕಟ್ ಮಾಡಬೇಡಿ, ಸ್ವಲ್ಪ ಒಂದು ಎಡ್ಜ್ ಒಂದು ಕಾಲ್ ಇಂಚಷ್ಟು ಗ್ಯಾಪ್ ಅಷ್ಟು ಬಿಟ್ಟು ಇನ್ನು ಇದನ್ನೆಲ್ಲ ನೀಟಾಗಿ ನೀವು ಕಟ್ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾವು ಪೂರ್ತಿ ಇಲ್ಲಿ ಎಷ್ಟು ಮಾರ್ಕ್ ಮಾಡ್ಕೊಂಡಿದೀವಲ್ಲ ನೋಡಿ, ಇಲ್ಲಿ ತನಕ ಕ್ಲೀನಾಗಿ ಕಟ್ ಮಾಡ್ಬೇಕು. ಹಾಗೆ ಒಂದ್ ಕಾಲ್ ಕಾಲ್ ಇಂಚಷ್ಟು ಬಿಡ್ಬೇಕು. ಇದು ಸ್ವಲ್ಪ ಪೇಪರ್ ರೋಲ್ ಆಗ್ತಾ ಇತ್ತು, ಹಾಗಾಗಿ ನೋಡಿ ಈ ರೀತಿಯಾಗಿ ಆಗ್ತಾ ಇದೆ. ಹಾಗಾಗಿ ನಾನು ಒಂದೊಂದು ಗುಂಪಿನ ಹಾಕ್ತಾ ಇದ್ದೀನಿ ನಿಮ್ಗೆ ಕರೆಕ್ಟ್ ಆಗಿ ನೀಟಾಗಿ ಕೂತ್ಕೊಳ್ಳಿ ಅಂತ. ಈ ರೀತಿಯಾಗಿ ನೀಟಾಗಿ ಒಂದೊಂದು ಗುಂಪಿನ, ಯಾಕಂದ್ರೆ ಇದನ್ನ ನಾವು ಫೋಲ್ಡ್ ಅಲ್ಲಿ ಕಟ್ ಮಾಡ್ಕೊಂಡಿರೋದ್ರಿಂದ ಎರಡು ಪೀಸ್ ಕಟ್ ಮಾಡೋದಕ್ಕೆ ಈಸಿ ಆಗತ್ತೆ ಅಂತ ನೋಡಿ. ಇದು ಕೂಡ ಅಷ್ಟೇ ಕ್ಲಾತ್ ಫೋಲ್ಡ್ ಅಲ್ಲಿ ಇದೆ, ಸಿಂಗಲ್ ಫೋಲ್ಡ್ ಅಲ್ಲಿ ಇದೆ. ಇದಕ್ಕೂ ಕೂಡ ಅಷ್ಟೇ ನೀಟಾಗಿ ನಮ್ದು ಈಗ ಏನ್ ಕಟ್ ಮಾಡ್ಕೊಂಡಿದೀವಿ ಈ ರೀತಿಯಾಗಿ ಗುಂಪಿನ ಹಾಕೊಂಡ್ರೆ ನಿಮ್ಗೆ ಈಸಿಯಾಗಿರತ್ತೆ ಅನ್ನೋದಕ್ಕೋಸ್ಕರ ಗುಂಪಿನ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ರತಿ ಒಂದಕ್ಕೂ ಈ ರೀತಿಯಾಗಿನೇ ನೀವು ಗುಂಪಿನ ಹಾಕ್ಬೇಕು. ಹಾಗೇನೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಗ್ಯಾಪ್ ಗ್ಯಾಪ್ ಏನಿದೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ನಮ್ಗೆ ಡಾರ್ಟ್ ಹಿಡಿಯೋ ತರ ನೀಟಾಗಿ ಈ ರೀತಿಯಾಗಿ ಪೂರ್ತಿ ರೋ ಪೂರ್ತಿ ಈ ರೀತಿಯಾಗಿ ನೀವು ಗುಂಪಿನ ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಗ್ಯಾಪ್ ಏನ್ ತೋರಿಸಿದೀನಿ ಇದೇ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಗ್ಯಾಪ್ ನ ಮಾಡ್ತಾ ಮಾಡ್ತಾ ನೀಟಾಗಿ ಒಂದು ಗುಂಪಿನ ಹಾಕಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಫಿನಿಶಿಂಗ್ ಮಾಡೋದಕ್ಕೆ ನಿಮ್ಗೆ ನೀಟಾಗಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ನಾವೇನ್ ಮಾಡ್ಬೇಕು, ಒಂದು ಲೈಟ್ ಆಗಿ ಒಂದು ಸ್ಕೆಚ್ ಹಾಕೊಂಡು ನೀಟಾಗಿ ಇಲ್ಲಿ ನಾವು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ನೋಡಿ ಇಲ್ಲಿಗೆ ಈ ರೀತಿಯಾಗಿ ಕಟ್ನ ಮಾಡ್ಕೊಳ್ಳಿ ನೀಟಾಗಿ. ನಿಮ್ದು ಏನು ನಾವು ಗುಂಪಿನ ಹಾಕಿ ಲಾಕ್ ಮಾಡ್ಕೊಂಡಿದೀವಿ ಆ ರೀತಿಯಾಗಿ ಇಲ್ಲಿ ಸ್ಟ್ರೈಟ್ ಆಗಿ ಈ ರೀತಿಯಾಗಿ ಕಟ್ನ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಂಡಿದೀವಲ್ಲ ನೋಡಿ, ಈ ರೀತಿಯಾಗಿ ನಾವು ಪ್ಲೀಟ್ಸ್ ನ ಇಡ್ಕೋಬೇಕು. ನೋಡಿ ಹೀಗೆ ಈಗ ಏನ್ ನಾನು ತೋರಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ನೀಟಾಗಿ ಪ್ಲೀಟ್ಸ್ ನ ಸ್ಟಿಚ್ ಮಾಡ್ಬೇಕಾದ್ರೆ ಬೇಕಾದ್ರೂ ಹಿಡಿಬೋದು. ನಾನ್ ನಿಮ್ಗೆ ನೀಟಾಗಿ ಕಾಣ್ಲಿ ಅಂತ ಮಿಷನ್ ಅಲ್ಲಿ ಅಷ್ಟು ನೀಟಾಗಿ ಕಾಣಲ್ಲ, ಮತ್ತೆ ಸ್ಟಿಚ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತಲ್ವಾ. ಈ ರೀತಿಯಾಗಿ ನೀವು ಹಿಡಿದು ಗುಂಪಿನ ಹಾಕೊಂಡ್ಬಿಟ್ರೆ ನೀಟಾಗಿ ನೀವು ಸ್ಟಿಚ್ ನ ಹಾಕ್ಬೋದು. ನೋಡಿ ಈ ರೀತಿಯಾಗಿತ್ತು ಅಂತ ಅಂದಾಗ ತುಂಬಾನೇ ಈಸಿಯಾಗಿ ಸ್ಟಿಚ್ ಹಾಕೋಬಹುದು. ಯಾಕಂದ್ರೆ ನಾವು ಗುಂಪಿನಿಂದ ಲಾಕ್ ಮಾಡಿದೀವಲ್ವಾ, ಮತ್ತೆ ಇಲ್ಲಿ ಅಡ್ಜಸ್ಟ್ ಮಾಡುವಂತಹ ನೆಸೆಸರಿ ಇರಲ್ಲ. ಸೊ ಹಾಗಾಗಿ ನೀಟಾಗಿ ನೀವು ಒಂದು ಸ್ಟಿಚ್ನ ಹಾಕೊಂತ ಬರ್ಬೋದು. ತುಂಬಾನೇ ಪರ್ಫೆಕ್ಟ್ ಆಗಿ ನಿಮ್ಗೆ ಪ್ಲೀಟ್ಸ್ ನೀಟಾಗಿ ಕುತ್ಕೊಳ್ಳುತ್ತೆ. ಈ ಪ್ಲೀಟ್ಸ್ ಬ್ಲೌಸ್ನ ಕೂಡ ಅಷ್ಟೇ. ಅಲ್ಲದೆ ನೋಡಿ, ಈಗ ನಾವಿಲ್ಲಿ ಏನ್ ಸ್ಟ್ರೈಟ್ ಅಂದ್ರೆ ಇಲ್ಲಿ ನಿಮ್ಗೆ ನೆಕ್ ಬರತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಯಾಕಂದ್ರೆ ಪೇಪರ್ ಅಲ್ವಾ, ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ. ಕ್ಲಾತ್ ನೀವೇ ನೋಡ್ತಾ ಇದ್ದೀರಾ ಎಷ್ಟು ತೆಳ್ಳಗಿದೆ ಅಂತ. ಸೊ ಹಾಗಾಗಿ ಪೇಪರ್ ಅಲ್ವಾ ಕ್ಲೀನ್ ಆಗಿ ಕೂತ್ಕೊಳ್ಳುತ್ತೆ ಅಂತ ಈ ರೀತಿಯಾಗಿ ಸ್ಟಿಚ್ನ ಹಾಕಿ ಆದ್ಮೇಲೆ ನಾನು ಇಲ್ಲಿ ಲೈನಿಂಗ್ನ ಕೂರಿಸ್ತಾ ಇದ್ದೀನಿ ನೋಡಿ ನೀಟಾಗಿ. ನಾವು ಏನು ಪೇಪರ್ ಹಿಡಿದು ಸ್ಟಿಚ್ ಹಾಕಿದೀವಲ್ಲ, ಸೇಮ್ ಆಸ್ it is ಅಲ್ಲಿಗೆ ನಾವು ಲೈನಿಂಗ್ ಕಟ್ ಮಾಡ್ಕೊಂಡಿದ್ವಲ್ಲ ಫಸ್ಟ್, ಆ ಲೈನಿಂಗ್ನ ಕೂರಿಸ್ತಾ ಇದ್ದೀನಿ. ನಾವು ಪ್ಲೀಟ್ಸ್ನ ಜಸ್ಟ್ ಮೇನ್ ಫ್ಯಾಬ್ರಿಕ್ಗೆ ಮಾತ್ರ ಹಿಡಿತೀವಿ, ಲೈನಿಂಗಿಗೆ ಯಾವುದೇ ರೀತಿ ಪ್ಲೀಟ್ಸ್ನ ಹಿಡ್ದಿರಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನಾವು ಸ್ಟಿಚ್ನ ಹಾಕೊಂಡ್ರೆ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಶೋಲ್ಡರ್ ಹತ್ರ ಕೂಡ ನಾನು ಈ ರೀತಿಯಾಗಿ ಸ್ಟಿಚ್ನ ಹಾಕೋತಾ ಇದ್ದೀನಿ, ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ ಅಂತ. ಈಗ ನಾವೇನ್ ಮಾಡೋಣ ಅಂದ್ರೆ ನೋಡಿ ಇಲ್ಲಿ ನೆಕ್ ವಿಡ್ತ್, ನೆಕ್ ವಿಡ್ತ್ ಎರಡು ಇಂಚ್ ಬರುತ್ತಲ್ಲ, ಈ ಎರಡು ಇಂಚಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡು ಇಲ್ಲಿ ನಾವು neck shape eight inch neck deep ಬರುತ್ತಲ್ಲ, ಇಲ್ಲಿಗೆ ನಾವು ನೋಡಿ ಈ ರೀತಿಯಾಗಿ ನಾನು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ನೋಡಿ ಫುಲ್ ಶೇಪು ಸ್ಟ್ರೈಟ್ ಅಲ್ಲಿ ಬಂದಿಲ್ಲ, ಸ್ವಲ್ಪ ಲೈಟ್ ಆಗಿ ವಿ ತರ ಬರುತ್ತೆ. ಸೊ ಇಲ್ಲಿ ನಮ್ಗೆ ಸ್ಟ್ರೈಟ್ ಬರುತ್ತೆ. ಈ ರೀತಿಯಾಗಿ ನಾನು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕಟ್ನ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಫಸ್ಟ್ ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಯಾಕಂದ್ರೆ ಸ್ಟಿಚ್ ಹಾಕೊಂಡ್ಮೇಲೆ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ, ಅಲ್ಲಿ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಆ ಪೈಪಿಂಗ್ನ ಕೊಡೋದಕ್ಕೆ ಅಂತ. ಈ ರೀತಿಯಾಗಿ ಫಸ್ಟ್ ಒಂದು ಸ್ಟಿಚ್ನ ಹಾಕೊಳ್ಳಿ. ಹಾಕೊಂಡ್ ಆದ್ಮೇಲೆ ನೀವೇನ್ ಮಾಡ್ಬೇಕಂದ್ರೆ ಒಂದು ಕಾಲ್ ಇಂಚಷ್ಟು ನೋಡಿ ಇಷ್ಟು ಗ್ಯಾಪ್ನ ಬಿಟ್ಟು ನಾನು ನೀಟಾಗಿ, ಯಾಕಂದ್ರೆ ಪೇಪರ್ ಇರೋದ್ರಿಂದ ತುಂಬಾನೇ ಈಸಿಯಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನ್ಯೂಸ್ ಪೇಪರ್ ಇದ್ರೆ ನ್ಯೂಸ್ ಪೇಪರ್ ಅಲ್ಲೇ ಮಾಡಿ. ನಾನು ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಈ ಪೇಪರ್ ಅಲ್ಲಿ ಮಾಡ್ತಾ ಇದ್ದೀನಿ. ನ್ಯೂಸ್ ಪೇಪರ್ ಆಯ್ತು ಅಂದ್ರೆ ಇದು ತುಂಬಾನೇ ಚೆನ್ನಾಗಿ ಬರತ್ತೆ, ಮತ್ತೆ ಹರಿಯೋದಕ್ಕೆ ಕೂಡ ಅಷ್ಟೇ. ಈಗ ನಾನು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ನೋಡಿ ಈ ರೀತಿಯಾಗಿ ಥ್ರೆಡ್ ಪೈಪಿಂಗ್, ಥ್ರೆಡ್ ಪೈಪಿಂಗ್ ಅಲ್ಲಿ ನಾನು ಕಚ್ಚಾ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಯಾಕಂದ್ರೆ ಇದರಲ್ಲಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂಡ್ಬಿಟ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ಆಗತ್ತೆ. ಸೊ ಸಪ್ರೇಟ್ ಫಿನಿಶಿಂಗ್ ಮಾಡಲ್ಲ ನಾನು, ಇಲ್ಲ ಅಂದ್ರೆ ಎಕ್ಸ್ಟ್ರಾ ಕ್ಲಾತ್ ಕೊಟ್ಟು ಫಿನಿಶಿಂಗ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ ಅಂದ್ರೆ ಈ ತರ ಥ್ರೆಡ್ ಪೈಪಿಂಗ್ ಇತ್ತು ಅಂದಾಗ ಸ್ವಲ್ಪ ಕಚ್ಚಾ ಜಾಸ್ತಿ ಬಿಟ್ಕೊಂಡಿತ್ತು ಅಂದ್ರೆ ಅದನ್ನೇ ಫೋಲ್ಡ್ ಮಾಡಿ ಫಿನಿಶಿಂಗ್ ಟೈಪ್ ಅಲ್ಲಿ ಮಾಡ್ಬೋದಾಗತ್ತೆ. ಸೊ ಹಾಗಾಗಿ ನೋಡಿ ಈಗ ನಾನು ಥ್ರೆಡ್ ಪೈಪಿಂಗ್ ನ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೆಕ್ಕಿಗೆ. ಈಗೆಲ್ಲ ಸ್ವಲ್ಪ ಈ ರೀತಿ ಟ್ರೆಂಡ್ ಜಾಸ್ತಿ ಆಗಿದೆ, ಥ್ರೆಡ್ ಪೈಪಿಂಗ್ ಥ್ರೆಡ್ ಪೈಪಿಂಗ್ ನ ತುಂಬಾನೇ ಬಳಸ್ತಾರೆ. ಹಾಗೆ ವಿ ನೆಕ್ಕಿಗಂತೂ ತುಂಬಾನೇ ಥ್ರೆಡ್ ಪೈಪಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಈಗ ಜಾಸ್ತಿ ವಿ ನೆಕ್ ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ ಫ್ರೆಂಡ್ಸ್. ಸ್ವಲ್ಪ ಸ್ಟ್ರೈಟ್ ವಿ ನೆಕ್ ಆಗ್ಬೋದು, ಸ್ವಲ್ಪ ಕರ್ವ್ ವಿ ನೆಕ್ ಆಗ್ಬೋದು, ಒಟ್ನಲ್ಲಿ ವಿ ನೆಕ್ ಅನ್ನೋದನ್ನ ತುಂಬಾನೇ ಎಲ್ಲ ಇಷ್ಟಪಡ್ತಾ ಇದ್ದಾರೆ, ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇದೆ. ಸೊ ಎಲ್ಲರೂ ಅದನ್ನೇ ಪ್ರಿಫರ್ ಮಾಡ್ತಾರೆ ವಿ ನೆಕ್ ಬೇಕು ಅಂತ. ಸೊ ಹಾಗಾಗಿ ಇದು ನಿಮ್ಗೆ ಯೂಸ್ಫುಲ್ ಕೂಡ ಆಗತ್ತೆ, ಯಾಕಂದ್ರೆ ಎಲ್ಲರೂ ಇಷ್ಟಪಡೋದ್ರಿಂದ ಈ ತರ ನೆಕ್ ಯಾವ ರೀತಿ ಫಿನಿಶಿಂಗು ತುಂಬಾನೇ ಈಸಿ ಫಿನಿಶಿಂಗ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾವು ಥ್ರೆಡ್ ಪೈಪಿಂಗ್ ಅಟ್ಯಾಚ್ ಮಾಡಿದ್ವಲ್ಲ, ಇದನ್ನ ಉಲ್ಟಾ ಮಾಡಿ ಉಲ್ಟಾ ಮಾಡಿಬಿಟ್ಟು ನೋಡಿ ಇಲ್ಲಿಗೆ ಒಂದು ಸ್ಟಿಚ್ನ ಹಾಕಿ. ಸ್ಟಿಚ್ ಹಾಕಿದಾಗ ನಿಮ್ಗೆ ಪೈಪಿಂಗ್ ನೋಡ್ತಾ ಇದ್ದೀರಲ್ಲ, ಥ್ರೆಡ್ ಪೈಪಿಂಗ್ ಯಾವ ರೀತಿ ಫಿನಿಶಿಂಗ್ ಬರ್ತಾ ಇದೆ ಅಂತ ತುಂಬಾನೇ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ಅಲ್ಲದೆ ನೀವು ಥ್ರೆಡ್ ಪೈಪಿಂಗ್ ಮಾಡೋದು ಫಿನಿಶಿಂಗ್ ಮಾಡೋದು ತುಂಬಾನೇ ಕಷ್ಟ ಹೇಳ್ತಾ ಇರ್ತೀರಲ್ಲ, ಈಗ ನಾವು ಸಪ್ರೇಟ್ ಕ್ಲಾತ್ ಎಲ್ಲ ಕೊಟ್ಟು ಫಿನಿಶಿಂಗ್ ಮಾಡೋದಕ್ಕಿಂತ ಇದು ತುಂಬಾನೇ ಈಸಿ ಮೆಥಡ್ ಫಿನಿಶಿಂಗು. ನೋಡ್ತಾ ಇದ್ದೀರಾ ಅಲ್ವಾ, ಜಸ್ಟ್ ನಾವು ಏನ್ ಅಟ್ಯಾಚ್ ಮಾಡಿದೀವಿ ಅದನ್ನ ಉಲ್ಟಾ ಮಾಡಿ ನೀಟಾಗಿ ನೀವು ಸ್ಟಿಚ್ನ ಹಾಕೊಂತು ಅಂತಂದ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಥ್ರೆಡ್ ಪೈಪಿಂಗ್ ಕೂಡ ಅಷ್ಟೇ ತುಂಬಾನೇ ಲುಕಿಂಗ್ ಆಗಿ ನಿಮ್ಗೆ ಆ, ಕಾಣಿಸ್ತಾ ಇದೆ ಅಲ್ಲ, ನೋಡಿದ್ರಲ್ಲ. ಈ ರೀತಿಯಾಗಿ ನೀವು ಥ್ರೆಡ್ ಪೈಪಿಂಗ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಏನ್ ಮಾಡ್ತೀರಾ ಅಂದ್ರೆ ಈ ಪೇಪರ್ನ ನೀಟಾಗಿ ತೆಗಿತೀರಾ. ಇದು ಸ್ವಲ್ಪ ಬ್ರೌನ್ ಪೇಪರ್ ತೆಗಿಯಕ್ ಕಷ್ಟ ಆಗ್ತಾ ಇದೆ. ಆ, ನಿಮ್ಗೆ ನ್ಯೂಸ್ ಪೇಪರ್ ಆಯ್ತು ಅಂತ ಅಂದಾಗ ತುಂಬಾನೇ ಚೆನ್ನಾಗಿ ಬರತ್ತೆ, ಇಷ್ಟೆಲ್ಲ ಅಂಟ್ಕೊಳ್ಳಲ್ಲ. ಈ ರೀತಿ ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ಒಂದು ಕಟ್ನ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಆದ್ಮೇಲೆ ನೋಡಿ ಇಲ್ಲಿ ನಾವು ಏನು ಪ್ಲೀಟ್ಸ್ ನ ತಗೊಂಡಿದೀವಿ ಅದನ್ನ ನೀಟಾಗಿ ಇಲ್ಲಿ ಹಾರ್ಮೋಲ್ ಹತ್ರ ಸೇರ್ಸ್ಕೋಬೇಕು. ಈ ಪ್ಲೀಟ್ಸ್ ಎಲ್ಲ ಇಲ್ಲಿ ಹಾರ್ಮೋಲ್ ಹತ್ರ ಕೂತ್ಕೊಂಡಾಗ ನಿಮ್ಗೆ ತುಂಬಾನೇ ಚೆನ್ನಾಗಿ ಬರತ್ತೆ. ಸೊ ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಕಟ್ ಮಾಡ್ಕೊಂಡು ನಾವು ಪ್ಲೀಟ್ಸ್ ನ ಕೊಡ್ಬೇಕಂತ ನೋಡಿ. ಹೀಗೆ ನೀಟಾಗಿ ಕಟ್ ಮಾಡಿ ಈ ರೀತಿಯಾಗಿ ಕೊಟ್ಟು ನೀಟಾಗಿ ಒಂದು ಗುಂಪಿನ ತಗೊಂಡು ಲಾಕ್ ನ ಮಾಡ್ಕೊಳ್ಳಿ. ಲಾಕ್ ಮಾಡ್ಬೇಕಾದ್ರೂ ಅಷ್ಟೇ ಅದ್ ಏನ್ ಪ್ಲೀಟ್ಸ್ ನ ನಾವು ತಗೊಂಡಿದೀವಿ ಆ ಕಚ್ಚಾ ಎಷ್ಟು ಬರುತ್ತೆ ಅದನ್ನ ನೋಡ್ಕೊಂಡು ನೀವು ಈ ರೀತಿಯಾಗಿ ಗುಂಪಿನಿಂದ ಲಾಕ್ ಮಾಡ್ಕೊಂಡು ಆಮೇಲೆ ಸ್ಟಿಚ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅರ್ಜೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಇದು ಪ್ಲೀಟ್ಸ್ ಬ್ಲೌಸ್ ಆದ್ರಿಂದ ನಾವು ಕಫ್ನ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ನಾವು ನನಗೆ ಕಫ್ ಬೇಡ ಅಂತ ಹೇಳಿರೋದ್ರಿಂದ ನಾನು ಕಫ್ ಯೂಸ್ ಮಾಡ್ತಾ ಇಲ್ಲ. ಕಫ್ ಯೂಸ್ ಮಾಡಿದ್ರೆ ಇನ್ನೂ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಗುಂಪಿನಿಂದ ಲಾಕ್ ನ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಏನ್ ನಾವು ಪ್ಲೀಟ್ಸ್ ನ ತಗೊಂಡಿದೀವಿ ಇಲ್ಲಿ ಹಾರ್ಮೋಲ್ ಹತ್ರ, ಅಂದ್ರೆ ಈಗ ನಾವು ಏನ್ ಬಾಟಮ್ ಅಲ್ಲಿ ತಗೊಂಡಿದೀವಿ ಅದು ತುಂಬಾನೇ ಚೆನ್ನಾಗಿ ಕೂತಿದೆ. ಇಲ್ಲಿ ಹಾರ್ಮೋಲ್ ಹತ್ರ ಕೂಡ ಈ ಪ್ಲೀಟ್ಸ್ ಏನಿದೆ ಇದು ಕಂಟಿನ್ಯೂಷನ್ ಆಗ್ಬೇಕು. ಕಂಟಿನ್ಯೂಷನ್ ಆದ್ರೆ ಇಲ್ಲಿ ನಿಮ್ಗೆ ಪ್ಲೀಟ್ಸ್ ಅನ್ನೋದು ಕಫ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ ಈ ರೀತಿಯಾಗಿ. ಆದ್ರಿಂದ ನೋಡಿ ಈ ರೀತಿ ಗುಂಪಿನಿಂದ ಲಾಕ್ ನ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿ ಸ್ವಲ್ಪ ಜರುಗ್ತಾ ಇರತ್ತೆ. ಸ್ವಲ್ಪ ನೀಟಾಗಿ ಎಲ್ಲಿ ಬರುತ್ತೆ ಪ್ಲೀಟ್ಸ್ ಅನ್ನೋದನ್ನ ನೋಡ್ಕೊಳ್ಳಿ. ಮತ್ತೆ ಬಟ್ಟೆ ಕೆಲವೊಂದ್ಸರಿ ಸಿಗಾಕೊಳ್ಳೋ ಚಾನ್ಸಸ್ ಇರತ್ತೆ. ನೀಟಾಗಿ ಎರಡು ಕಡೆ ತಿರುಗಿಸ್ಕೊಂಡು ನೋಡ್ಕೊಂಡು ನೀವು ಇಲ್ಲಿ ಪ್ಲೀಟ್ಸ್ ನ ಹಿಡಿದು ಲಾಕ್ ನ ಮಾಡ್ಕೋಬೇಕಂದ್ರೆ ಫಸ್ಟ್ ಪ್ಲೀಟ್ಸ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ಹಾರ್ಮೋಲ್ ಹತ್ರ ಕೂರಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ, ನೋಡ್ಕೊಂಡು ನೀಟಾಗಿ ನೀವು ಇಲ್ಲಿ ಕೂರಿಸಿ ನೋಡಿ ಫ್ರೆಂಡ್ಸ್. ಪೂರ್ತಿ ಪ್ಲೀಟ್ಸ್ ಎಲ್ಲ ಹಾರ್ಮೋಲ್ ಹತ್ರ ಇಲ್ಲಿ ಎಲ್ಲಾ ಕಡೆ ಕೂರಿಸಿ ಆದ್ಮೇಲೆ ಯಾವ ರೀತಿ ಬಂದಿದೆ ಅಂತ ನೀವು ಗುಂಪಿನೆಲ್ಲ ತೆಗೆದು ನೋಡಿ ನೀಟಾಗಿ ಬಂದಿರತ್ತೆ. ಥ್ರೆಡ್ ಪೈಪಿಂಗ್ ಆಗ್ಬೋದು, ನೆಕ್ ಫಿನಿಶಿಂಗ್ ಆಗ್ಬೋದು, ಹಾಗೆ ಪ್ಲೀಟ್ಸ್ ಆಗ್ಬೋದು. ನೋಡಿ ಈ ರೀತಿಯಾಗಿ ಬಂದಿರತ್ತೆ. ಈಗ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಎಲ್ಲ ಎಕ್ಸಸ್ ಏನ್ ಬಂದಿರುತ್ತೆ ಇದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ಅವಾಗ ನಿಮ್ಗೆ ನೀಟಾಗಿ ಕಾಣುತ್ತೆ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ಹಾರ್ಮೋಲ್ ಹತ್ರನೂ ಅಷ್ಟೇ ಎಕ್ಸಸ್ ಇರುತ್ತಲ್ಲ, ಈ ಕ್ಲಾತ್ ಎಲ್ಲ ನೀಟಾಗಿ ಟ್ರಿಮ್ ಮಾಡ್ಬಿಟ್ಟು ಎಷ್ಟು ಬರಬೇಕು, ಮತ್ತೆ ಏನಾದ್ರು ರಿಂಕಲ್ಸ್ ಗಿಂಕಲ್ಸ್ ಬಂದಿದ್ಯಾ, ಮತ್ತೆ ಪ್ಲೀಟ್ಸ್ ಎಲ್ಲ ಕರೆಕ್ಟಾಗಿ ಕೂತಿದ್ಯಾ ನೀಟಾಗಿ ನೋಡ್ಬಿಟ್ಟು ಎಕ್ಸ್ಟ್ರಾ ಕ್ಲಾತ್ಸ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ನೋಡಿ ಫ್ರೆಂಡ್ಸ್, ಹೀಗೆ ತೆಗ್ದ ಆದ್ಮೇಲೆ ಈಗ ನಾವು ಥ್ರೆಡ್ ಪೈಪಿಂಗ್ ಮಾಡಿದೀವಲ್ಲ ನೋಡಿ, ಇದನ್ನ ಹೀಗೆ ಕಚ್ಚಾ ಏನಿರುತ್ತೆ ಇದನ್ನ ಹೀಗೆ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡ್ಬಿಟ್ಟು ಒಂದು ಸ್ಟಿಚ್ ನ ಹಾಕ್ತಾ ಬಂದ್ಬಿಡಿ ಇಲ್ಲಿ ಎಡ್ಜಿಗೆ. ಮತ್ತೆ ನೆಕ್ ಫಿನಿಶಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಡಬಲ್ ಸ್ಟಿಚ್ ಬಂದಿರುತ್ತೆ, ಅಂದ್ರೆ ಒಂದ್ ಕಾಲ್ ಇಂಚ್ ಬಿಟ್ಟು ಸ್ಟಿಚ್ ಬಂದಿರುತ್ತಲ್ಲ ಆ ರೀತಿಯಾಗಿ ಬಂದಿರುತ್ತೆ. ಹಾಗೆ ಇಲ್ಲಿ ನಿಮ್ದು ಏನ್ ಕಚ್ಚಾ ಇರುತ್ತೆ ನೋಡಿ, ಹೀಗೆ ಫೋಲ್ಡ್ ಮಾಡಿ ಫಿನಿಶಿಂಗ್ ಮಾಡ್ಬಿಟ್ರೆ ನಿಮ್ಗೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದನ್ನ ಹೆಮ್ ಬೇಕಾದ್ರೂ ಮಾಡ್ಬೋದು, ತುಂಬಾನೇ ಲೇಟ್ ಕೂಡ ಆಗತ್ತೆ ಎಲ್ಲಾನು ಹೆಮ್ಮಿಂಗ್ ಮಾಡ್ತೀನಿ ಅಂತ ಆಯ್ತು ಅಂದ್ರೆ. ಇದು ತುಂಬಾನೇ ಈಸಿ ಮೆಥಡು. ಆ ನೀವು ಹೆಮ್ಮಿಂಗ್ ಮಾಡೋದಕ್ಕಿಂತ ಈ ರೀತಿ ನಿಮ್ದು ಏನ್ ಥ್ರೆಡ್ ಪೈಪಿಂಗ್ ಎಕ್ಸ್ಟ್ರಾ ಕಚ್ಚಾ ತಗೊಂಡಿರ್ತೀರಲ್ಲ ಇದನ್ನ ಹೀಗೆ ಫೋಲ್ಡ್ ಮಾಡ್ಬಿಟ್ಟು ಸ್ಟಿಚ್ ಹಾಕ್ಬಿಟ್ರೆ ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ, ಲುಕಿಂಗು ಚೆನ್ನಾಗಿರತ್ತೆ ಫ್ರೆಂಡ್ಸ್. ಅಲ್ಲೇನ್ ಇನ್ನೊಂದು ಸ್ಟಿಚ್ ಬಂದಿದೆ ಅನ್ನೋ ತರ ಕಾಣಲ್ಲ, ತುಂಬಾನೇ ಚೆನ್ನಾಗಿ ಬಂದಿರತ್ತೆ. ಈಗ ಎರಡೂನು ರೆಡಿ ಮಾಡಿ ಆದ್ಮೇಲೆ ನೋಡಿ ಈ ರೀತಿ ಒಂದ್ ಐದೂವರೆ ಇಂಚ್ ಕ್ಲಾತ್ ನ ತಗೊಂಡಿದ್ದೀನಿ, ಅಗಲ ಒಂದ್ ಐದ್ ಇಂಚ್ ಇದೆ. ಸೊ ಈಗ ನೋಡಿ ಈ ರೀತಿಯಾಗಿ ಡಬಲ್ ಫೋಲ್ಡ್ ನ ಮಾಡಿದೀನಿ, ಯಾಕಂದ್ರೆ ಅಲ್ಲಿ ನೆಕ್ ಹತ್ರ ಈಗ ಡಬಲ್ ಪೀಸ್ ಟೈಪ್ ಅಲ್ಲಿ ಮಾಡ್ಕೊಂಡಿದೀವಲ್ಲ, ಸೊ ಅದು ಜಾಯಿನ್ ಆಗ್ಬೇಕು, ಅಂದ್ರೆ ನೆಕ್ ಫ್ರಂಟ್ ಓಪನ್ ಬರಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಕೂತ್ಕೋಬೇಕು. ಕೂತ್ಕೊಂಡಾಗ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ. ಇಲ್ಲಿಗೆ ನಾವು ಬಟನ್ ನ ಬೇಕಾದ್ರೂ ಯೂಸ್ ಮಾಡ್ಬೋದು, ಅವಾಗ ಚೆನ್ನಾಗಿ ಬರತ್ತೆ ಲುಕ್ ಅನ್ನೋದಕ್ಕೋಸ್ಕರ. ನೋಡಿ ಈ ರೀತಿಯಾಗಿ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ನ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಇಷ್ಟು ಫೋಲ್ಡ್ ಆದ್ರೆ ನಮ್ಗೆ ಕರೆಕ್ಟ್ ಆಗಿ ಬರುತ್ತೆ ನೆಕ್ ಫಿನಿಶಿಂಗ್ ಅನ್ನೋದು. ಸೊ ಈ ರೀತಿಯಾಗಿ ಡಬಲ್ ಫೋಲ್ಡ್ ಯಾಕೆ ಮಾಡ್ಕೊಂಡೆ ಅಂತಂದ್ರೆ ಸ್ವಲ್ಪ ರೊಟ್ಟ ತರ ಇತ್ತು ಅಂದ್ರೆ ಅಲ್ಲಿ ನೀಟಾಗಿ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ ಅಂತ. ನೋಡಿ ಹೀಗೆ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಇದಕ್ಕೆ ಸ್ಟಿಚ್ ನ ಹಾಕೊಳ್ಳಿ. ಟಾಪು ಮತ್ತೆ ಬಾಟಮು ಸೈಡ್ ಎಲ್ಲಾ ಕಡೆನೂ ಸ್ಟಿಚ್ ನ ಹಾಕೊಳ್ಳಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಸ್ವಲ್ಪ ನಾನು ಕಾಟನ್ ತಗೊಂಡಿರೋದ್ರಿಂದ ಡಬಲ್ ಫೋಲ್ಡ್ ಬೇರೆ ಮಾಡಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ ಈ ರೀತಿಯಾಗಿ ಈಗ ಎರಡೂನು ಸೇರಿಸಿದಾಗ ನಿಮ್ಗೆ ನೆಕ್ ಫಿನಿಶಿಂಗ್ ಅನ್ನೋದು ಕಾಣಿಸ್ತಾ ಇದೆ ಅಲ್ವಾ, ಯಾವ ರೀತಿ ಬಂದಿದೆ ಅಂತ. ಇದಕ್ಕೆ ಹೇಗ್ ಹಾಕೋದು ಅನ್ನೋದಾಯ್ತು ಅಂದ್ರೆ ನೋಡಿ ಹೀಗೆ ಮಧ್ಯಕ್ಕೆ ಒಂದು ಲೈನ್ ನ ಹಾಕೊಂಡಿದೀನಿ. ಆ ಲೈನಿಗೆ ಕರೆಕ್ಟ್ ಆಗಿ ಇದನ್ನ ಕೂರ್ಸಿದ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅಲ್ಲದೆ ನೀವು ಕೊಡ್ಬೇಕಾದ್ರೆ ಒಂದಕ್ಕೆ ಜಾಸ್ತಿ ಒಂದಕ್ಕೆ ಕಮ್ಮಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ತರ ಲೈನ್ ಹಾಕಿ ತೋರಿಸಿದೀನಿ. ಈ ರೀತಿಯಾಗಿ ನೀವು ಲೈನ್ ಹಾಕೊಂಡ್ರೆ ಅದಕ್ಕೆ ಕರೆಕ್ಟ್ ಆಗಿ ಇಟ್ಬಿಟ್ಟು ನೀಟಾಗಿ ಒಂದು ಸ್ಟಿಚ್ ನ ಹಾಕೋಬಹುದು. ಈಗ ಮತ್ತೆ ಇನ್ನೊಂದು ಕ್ಲಾತ್ ಏನಿದೆ ನಾವು ಫ್ರಂಟ್ ರೆಡಿ ಮಾಡ್ಕೊಂಡಿದೀವಲ್ಲ ಎರಡು ಪೀಸು, ಅದನ್ನು ಅಷ್ಟೇ ನೋಡಿ ಇದ್ರ ಪಕ್ಕಕ್ಕೆ ಕ್ಲೀನ್ ಆಗಿ ಹೀಗೆ ಇಟ್ಕೊಂಡು ನೀವು ಸ್ಟಿಚ್ ನ ಹಾಕಿದ್ರೆ ಪರ್ಫೆಕ್ಟ್ ಆಗಿ ನಿಮ್ಗೆ ನೆಕ್ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ದು ಸ್ಟಿಚ್ಚು ಥ್ರೆಡ್ ಪೈಪಿಂಗ್ ಮೇಲೆ ಬರಬಾರ್ದು, ಅದ್ರ ಪಕ್ಕಕ್ಕೆ ಬರಬೇಕು. ಆ ರೀತಿಯಾಗಿ ನೋಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕಿ ಹಾಗೆ ನೀಟಾಗಿ ರಫ್ ಹೊಡೆದು ಬಿಡಿ, ಯಾಕಂದ್ರೆ ಮತ್ತೆ ಇದು ಓಪನ್ ಅಪ್ ಆಗ್ಬಾರ್ದು. ಸೊ ಹಾಗಾಗಿ ನೀಟಾಗಿ ಸ್ಟಿಚ್ ಹಾಕಿ ಎರಡು ಸೈಡ್ ಎಡ್ಜಸ್ ಅಲ್ಲಿ ಚೆನ್ನಾಗಿ ರಫ್ ಹೊಡೆದಿದ್ರೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ನೆಕ್ ಅನ್ನೋದು. ನೋಡಿ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮಧ್ಯ ಬಟನ್ಸ್ ನ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಪೂರ್ತಿ ರೆಡಿ ಆದ್ಮೇಲೆ ನಾನು ಬಟನ್ ಯೂಸ್ ಮಾಡ್ತೀನಿ, ಜಸ್ಟ್ ಫ್ರಂಟ್ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಬಟನ್ಸ್ ನ ಯೂಸ್ ಮಾಡ್ಬೋದಲ್ವಾ ಅನ್ನೋದಕ್ಕೆ. ನೋಡಿ ನೆಕ್ ಡೀಪ್ ಎಲ್ಲ ಕರೆಕ್ಟಾಗಿ ಬಂದಿದ್ಯಾ ಒಂದ್ಸರಿ ನೀಟಾಗಿ ನೋಡ್ ಮಾಡ್ಕೊಳ್ಳಿ. ಈಗ ನಾವೇನ್ ಮಾಡೋಣ, ಬೆಲ್ಟ್ ಕಟ್ ಮಾಡ್ಕೋಬೇಕು. ಬೆಲ್ಟ್ ಕಟ್ ಮಾಡೋದಕ್ಕೆ ನೋಡಿ ಲೈನಿಂಗ್ ನಲ್ಲಿ ನಾನು ಎರಡು ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ, ಫೋಲ್ಡಿಂಗ್ ನಲ್ಲಿನೇ ಇಟ್ಟು.
ಒಂದಕ್ಕೆ ಮೇನ್ ಫ್ಯಾಬ್ರಿಕ್ಕು ಬೇಕಾಗತ್ತೆ, ಇನ್ನೊಂದು ಜಸ್ಟ್ ಲೈನಿಂಗ್ ಸಾಕಾಗತ್ತೆ. ಸೊ ಹಾಗಾಗಿ ಎರಡು ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಬ್ಯಾಕಲ್ಲಿ ನಾವು ಫಿನಿಶಿಂಗ್ ಮಾಡೋದಾದ್ರೆ ಮಾಡ್ಬೋದು, ಮಾಡದೇ ಇದ್ರೆ ಇಲ್ಲ ಫ್ರೆಂಡ್ಸ್. ಬಟ್ ಫಿನಿಶಿಂಗ್ ಮಾಡ್ಬಿಟ್ರೆ ತುಂಬಾನೇ ಕಂಫರ್ಟಬಲ್ ಆಗಿರುತ್ತಲ್ವ. ಸೊ ಹಾಗಾಗಿ ಎರಡು ಪೀಸ್ನ ತಗೊತಾ ಇದ್ದೀನಿ. ಹಾಗೆ ಮೇನ್ ಫ್ಯಾಬ್ರಿಕ್ಕಿಗೆ ನಾನು ಹೇಳದ್ನಲ್ಲ, ಒಂದು ಮೈನ್ ಫ್ಯಾಬ್ರಿಕ್ ತಗೊಂತಾ ಇದ್ದೀನಿ ಅಂತ. ನೋಡಿ, ಲೈನಿಂಗ್ನ ಇಟ್ಬಿಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡಿ ಎಕ್ಸಸ್ ಎಲ್ಲ ಟ್ರಿಮ್ ಮಾಡಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಬೆಲ್ಟ್ ಪೀಸಿಗೆ ಈಗ ನಾವು ಏನ್ ಮಾಡಬೇಕು, ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಬೇಕು. ಥ್ರೆಡ್ ಪೈಪಿಂಗ್ನ ನೋಡಿ, ಈಗ ಇನ್ನೊಂದು ಪೀಸ್ನ ಈ ರೀತಿಯಾಗಿ ಹಾಗೇನೆ ಇಟ್ಕೊಳ್ಳಿ. ಫಸ್ಟ್ ನಾವೀಗ ಈ ರೆಡಿ ಮಾಡ್ಕೊಂಡಿದೀವಲ್ಲ ಮೈನ್ ಫ್ಯಾಬ್ರಿಕ್ ವಿತ್ ಲೈನಿಂಗ್ ಎಲ್ಲ, ಸೊ ಫಸ್ಟ್ ಥ್ರೆಡ್ ಪೈಪಿಂಗ್ನ ಇದಕ್ಕೆ ಅಟ್ಯಾಚ್ನ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಒಂದ್ ಸೈಡಿಗೆ ಮಾತ್ರ ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಒಂದ್ ಸೈಡಿಗೆ ಅಂದ್ರೆ ಟಾಪ್ ಮೇಲ್ಗಡೆದಕ್ಕೆ ಮಾತ್ರ. ನೋಡಿ, ಈ ರೀತಿಯಾಗಿ ನೀವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಿಕೊಂಡು ನೀಟಾಗಿ, ಅಂದ್ರೆ ನೀವು ಏನ್ ಸ್ಟಿಚ್ ಹಾಕೊಂಡಿರ್ತೀರಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಅಟ್ಯಾಚ್ ಮಾಡಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಅಟ್ಯಾಚ್ ಮಾಡಿರೋದನ್ನ ಹೀಗೆ ಉಲ್ಟಾ ಮಾಡಿ ಈ ರೀತಿಯಾಗಿ ಸ್ಟಿಚ್ನ ಹಾಕೊಂಡ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದಾಗತ್ತೆ. ಆಲ್ರೆಡಿ ನಾನು ನಿಮ್ಗೆ ನೆಕ್ಕಲ್ಲಿ ಮಾಡ್ಬೇಕಾದ್ರೇನೆ ತೋರಿಸಿದ್ದೀನಿ. ಸೇಮ್ ಆಸ್ it is ಅದೇ ರೀತಿಯಾಗಿ ನೀವು ಈ ರೀತಿ ಥ್ರೆಡ್ ಪೈಪಿಂಗ್ನ ಇಲ್ಲಿ ಫಿನಿಶಿಂಗ್ ಮಾಡಿ ರೆಡಿನ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಈಗ ರೆಡಿ ಮಾಡಾದ್ಮೇಲೆ ಇನ್ನೊಂದು ಪೀಸ್ ನಾನು ಲೈನಿಂಗ್ ಏನ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನ ರಾಂಗ್ ಸೈಡಿಗೆ ಹೀಗೆ ಸೆಂಟರ್ ಇಂದ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಜರ್ಗತೆ ಅನ್ನೋದಾಯ್ತು ಅಂದ್ರೆ ನೀಟಾಗಿ ಒಂದು ಗುಂಡ್ಪಿನ್ ಏನಾದ್ರು ತಗೊಂಡು ಇಲ್ಲಿ ಸೆಂಟರ್ ಅಲ್ಲಿ ಒಂದೆರಡು ಕಡೆ ಈ ತರ ಗುಂಡ್ಪಿನ್ ಹಾಕೊಳ್ಳಿ, ಅವಾಗ ನಿಮ್ಗೆ ಬಟ್ಟೆ ಎಲ್ಲೂ ಜರ್ಗಲ್ಲ. ಸೊ ಈಗ ನೀವೇನ್ ಮಾಡ್ತೀರಾ ಅಂದ್ರೆ ನೀಟಾಗಿ ಒಂದ್ ಕಡೆಯಿಂದಾನೇ ಸ್ಟಿಚ್ನ ಹಾಕೋಬಹುದು, ಯಾಕಂದ್ರೆ ಗುಂಪಿನ ಹಾಕಿದೀವಲ್ವಾ, ಲಾಕ್ ಆಗಿರುತ್ತೆ. ಸೊ ಬಟ್ಟೆ ಎಲ್ಲೂ ಜರ್ಗಲ್ಲ. ಹಾಗಾಗಿ ಈಗ ನಿಮ್ದು ಏನ್ ಸ್ಟಿಚ್ ಬಂದಿದೆಯಲ್ಲ ಇಲ್ಲಿ ಬಾಟಮ್ ಅಲ್ಲಿ, ಹಾಗೇನೆ ಹಾಗೆ ಫ್ರಿಲ್ ಹಿಡ್ದಿದ್ದೀರಲ್ಲ ಅದು ಅಷ್ಟೇ ಒಂದೇ ಸೈಡಿಗೆ ಇರೋ ತರಾನೇ ಪ್ಲೀಟ್ಸ್ ನೀಟಾಗಿ ಒಂಚೂರು ರಫ್ ಹೊಡೆದು ನೀಟಾಗಿ ಇಲ್ಲಿ ಒಂದು ಸ್ಟಿಚ್ನ ಹಾಕೋಬೇಕು. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಕಾಲಿಂಚಲ್ಲೇ ಹಾಕಿ, ಅದಕ್ಕಿಂತ ಜಾಸ್ತಿ ತಗೊಳ್ಳೋದು ಬೇಡ, ತುಂಬಾ ಎಕ್ಸಸ್ ಕಚ್ಚ ಎಲ್ಲ ಬೇಡ. ನಾವು ಆಲ್ಮೋಸ್ಟ್ ಕಚ್ಚ ಇರೋದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಪ್ಲೀಟ್ಸ್ ಯಾವ ಕಡೆ ಟರ್ನ್ ಆಗಿದೆ ಸೇಮ್ ಆಸ್ it is ಅದೇ ಕಡೆ ಟರ್ನ್ ಆಗೋ ತರ ನೀಟಾಗಿ ಇಟ್ಕೊಂಡು ಸ್ವಲ್ಪ ಎಕ್ಸಸ್ ಎಲ್ಲ ಜಾಸ್ತಿ ಬಿಡದೆ ಕಾಲು ಇಂಚಲ್ಲೇ ಎಲ್ಲೂ ಬಟ್ಟೆ ಸಿಗಾಕೊಳ್ತಾ ಇಲ್ವಾ ನೋಡ್ಕೊಳ್ಳಿ. ನೋಡ್ಕೊಂಡು ನೀಟಾಗಿ ಇಲ್ಲಿ ಒಂದು ಸ್ಟಿಚ್ನ ಹಾಕೊಳ್ಳಿ. ಇಲ್ಲಿ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಹೇಳ್ತಾನೆ ಇರ್ತೀನಿ, ರಫ್ ಹೊಡಿಯೋದನ್ನ ಮರಿಬೇಡಿ. ನೀಟಾಗಿ ನೀವು ರಫ್ ಹೊಡೆದ್ರೆ ಪರ್ಫೆಕ್ಟ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಕಚ್ಚಾ ಒಳಗಡೆ ಬರೋ ರೀತಿಯಲ್ಲಿ ಸ್ಟಿಚ್ ಹಾಕೊಂಡಿರ್ತೀವಲ್ಲ, ಅದ್ರ ಮೇಲೆ ನಾವು ಪೈಪಿಂಗ್ ಕೊಟ್ಟು ರೆಡಿ ಮಾಡ್ಕೊಂಡಿದೀವಲ್ಲ ಆ ಬೆಲ್ಟ್ನ ಕರೆಕ್ಟಾಗಿ ಸೆಂಟರ್ಗೆ ಇಟ್ಕೊತಾ ಇದ್ದೀನಿ. ಅಲ್ಲಿಗೆ ಒಂದು ಗುಂಪಿನ ಕೂಡ ಹಾಕಿದ್ದೀನಿ ನೋಡಿ ಈ ರೀತಿಯಾಗಿ. ಈಗ ಇಲ್ಲಿ ನಾವು ನೀಟಾಗಿ ಆ ಕಚ್ಚಾ ಏನ್ ನಾವು ಬಿಟ್ಟಿದೀವಲ್ಲ ಅದು ನೀಟಾಗಿ ಫಿನಿಶಿಂಗ್ ಆಗೋ ತರ ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟು ರೆಡಿ ಮಾಡಿದೀವಲ್ಲ ಈ ಪಟ್ಟಿನ ನೀಟಾಗಿ ಇಲ್ಲಿ ಹಿಡಿದು ಸ್ಟಿಚ್ನ ಹಾಕೊಂತ ಬರ್ಬೇಕು. ನೋಡಿ ಈ ರೀತಿಯಾಗಿ ಸ್ಟಿಚ್ ಹಾಕ್ತಾ ಬಂತು ಅಂದ್ರೆ ಅಲ್ಲಿ ನಿಮ್ಗೆ ಕಚ್ಚಾ ಎಲ್ಲ ಔಟ್ ಸೈಡು ಹೋಗಲ್ಲ, ನೀಟಾಗಿ ಇನ್ಸೈಡ್ ಅಲ್ಲಿ ಲಾಕ್ ಆಗತ್ತೆ.
ಸೆಂಟರಲ್ಲೂ ಅಷ್ಟೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ, ಯಾಕಂದ್ರೆ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಮ್ಮಿ ತರ ಆಗಲ್ಲ. ಹಾಗೇನೆ ಪ್ಲೀಟ್ಸು ಅಷ್ಟೇ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಈ ರೀತಿ ರೆಡಿನ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಪೈಪಿಂಗ್ ಇರುವಂತಹದ್ದು. ಸೊ ಈ ರೀತಿ ರಫ್ ಎಲ್ಲ ಹೊಡೆದು ತೆಗ್ದ ಆದ್ಮೇಲೆ ನೋಡಿ ಈ ರೀತಿ ಬಂದಿರುತ್ತೆ. ಈಗ ನೀವು ಫುಲ್ ಲೆಂತ್ ಎಷ್ಟು ಬರಬೇಕು, ನಮ್ಗೆ ಹದ್ನಾಲ್ಕು ಬರಬೇಕು, ಅಲ್ಲದೆ ಒಂದ್ ಅರ್ಧ ಇಂಚು ನಮ್ಗೆ ಶೋಲ್ಡರ್ ಅಲ್ಲಿ ಹೋಗುತ್ತೆ. ಸೊ ಹದ್ನಾಲ್ಕೂವರೆ ಇಂಚಿಗೆ ಕರೆಕ್ಟಾಗಿ ನಾನು ಮಾರ್ಕ್ನ ಮಾಡಿ ಒಂದು ಸೊ ಕಾಲು ಇಂಚ್ ಅಷ್ಟು ಎಕ್ಸ್ಟ್ರಾ ಬಿಟ್ಟು ಒಂದು ಸ್ಟಿಚ್ನ ಹಾಕಿ ಎಕ್ಸ್ಟ್ರಾನ ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಇಲ್ಲಿನೂ ಕೂಡ ಅಷ್ಟೇ ಬಾಟಮ್ ಫಿನಿಶಿಂಗ್ ಬೇರೆ ತರ ಬೇಕಾದ್ರೂ ಮಾಡ್ಬೋದು, ಅಥವಾ ಥ್ರೆಡ್ ಪೈಪಿಂಗ್ ಬೇಕಾದ್ರೂ ಕೊಡ್ಬೋದು, ಅಥವಾ ಕರ್ವ್ ಟೈಪ್ ಅಲ್ಲಿ ಬೇಕಾದ್ರೂ ಮಾಡ್ಬೋದು. ಅದು ನಿಮ್ ವಿಶ್, ಯಾವ ರೀತಿ ಬೇಕಾದ್ರೂ ಮಾಡಿ. ಸೊ ಈಗ ನಾನು ಥ್ರೆಡ್ ಪೈಪಿಂಗ್ನೇ ಕೊಡ್ತಾ ಇದ್ದೀನಿ. ಹಾಗಾಗಿ ನೋಡಿ ಇಲ್ಲಿ ನಾನು ಒಂದು ಸ್ಟಿಚ್ ಹಾಕೊಂಡಿದ್ದೀನಿ ಹೇಳಿದ್ನಲ್ಲ, ಅಲ್ಲಿಗೆ ನೀಟಾಗಿ ಒಂದು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅಟ್ಯಾಚ್ ಮಾಡಿ ಆದ್ಮೇಲೂ ಅಷ್ಟೇ ನೀಟಾಗಿ ಇದನ್ನ ಉಲ್ಟಾ ಮಾಡಿ ಹಾಗೆ ಅದನ್ನ ಫೋಲ್ಡ್ ಮಾಡಿ ಸ್ಟಿಚ್ನ ಹಾಕಿ ಫಿನಿಶಿಂಗ್ನ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ನಾವು ರೆಡಿ ಮಾಡಿ ಆದ್ಮೇಲೆ ನೋಡಿ ಇಲ್ಲಿ ಎಕ್ಸ್ಟ್ರಾ ಬೆಲ್ಟ್ಸ್ ಏನಿರುತ್ತೆ ಇದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಮೇಲೆ ಬ್ಲೌಸು ಯಾವ ರೀತಿ ಬಂದಿದೆ ಅಂತ ನೋಡಿ ಈ ರೀತಿಯಾಗಿ ಬಂದಿದೆ. ಇಲ್ಲಿ ನೆಕ್ ಹತ್ರ ಶೋ ಬಟನ್ನ ಯೂಸ್ ಮಾಡಬೇಕು. ಪೂರ್ತಿ ಬ್ಲೌಸ್ ರೆಡಿ ಆದ್ಮೇಲೆ ನಾನು ಶೋ ಬಟನ್ಸ್ ಎಲ್ಲ ಹಾಕಿ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಬ್ಯಾಕ್ ಅಲ್ಲೂ ನೋಡಿ ಎಲ್ಲೂ ಕಚ್ಚಾ ಬಿಟ್ಕೊಳ್ಳಲ್ಲ, ಎಲ್ಲ ಕಡೆ ನೀಟಾಗಿ ಫಿನಿಶಿಂಗ್ ಆಗಿದೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ನಾವು ಪ್ಲೀಟೆಡ್ ಬ್ಲೌಸ್ನ ಯೂಸ್ ಮಾಡಿದ್ವಿ ಅಂತ. ಕಫ್ ಬೇಕಾದ್ರೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ನಾನು ಕಫ್ ಬೇಡ ಹೇಳಿರೋದ್ರಿಂದ ನಾನು ಯೂಸ್ ಮಾಡಿಲ್ಲ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.